ಮಹಿಳೆನೂ ಪರಿಚಯ ಇದೆ.
ಅಲ್ಲ, ಈ ಪ್ರಕರಣದಲ್ಲಿ ಭಾಗಿ ಇದ್ದಾರೆ, ನೇರವಾಗಿ ಭಾಗಿ.
ಭಾಗಿದ್ದಾರೆ ಭಾಗಿದ್ದಾರೆ ಭಾಗಿದ್ದಾರೆ.
ಸರ್, ಕೊಲೆಯಾದವನ ಹಿನ್ನೆಲೆ ಏನು ಸರ್? ಏನಾತ, ಯಾಕೆ, ಹೇಗೆ ಅಂತ ಹೇಳಿ ಆತನ ಹಿನ್ನೆಲೆ ಕೊಲೆಯಾದ.
ಕೊಲೆಯಾದಂಥ ಕಾರ್ತಿಕ್ ವಿರುದ್ಧ ರೌಡಿ ಶೀಟ್ರು ಓಪನ್ ಆಗಿದೆ ವರ್ಣಾ ಸ್ಟೇಷನಲ್ಲಿ. ಈತನ ವಿರುದ್ಧ ಎರಡು ಪ್ರಕರಣಗಳು ದಾಖಲಾಗಿದೆ. ಒಂದು ಉದಯಗಿರಿನಲ್ಲಿ ಒಂದು ತ್ರೀ not seven ಆಗಿತ್ತು, ವರ್ಣಾದಲ್ಲೂ ಕೂಡ ತ್ರೀ not seven ಆಗಿದೆ ಅದರಲ್ಲಿ. ಇದು ಹೊರತುಪಡಿಸಿ ಅವರು ಬ ನನ್ನ ತಿಳಿದ ಮಟ್ಟಿಗೆ ಪ್ರಾಥಮಿಕ ತನಿಖೆ ಪ್ರಕಾರ ಅವರು ಬ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ದ ಅಂತ ತಿಳಿದು ಬಂದಿರುತ್ತೆ ನಮಗೆ.
ಯಾಕಂದ್ರೆ ಜೀವಾವಧಿ.
ಸರ್, ಅದು ಲೇಡಿ ಪಾತ್ರ ಏನು ಸರ್? ಇದು ಎಕ್ಸಿಕ್ಯೂಟ್ ಹೇಗೆ ಮಾಡ್ತಾರೆ ಸರ್?
ಅಲ್ಲ, ತನಿಖೆ ಇವಾಗ ಪ್ರ ತನಿಖೆ ಪ್ರಾರಂಭದಲ್ಲಿರೋದ್ರಿಂದ ಪ್ರತಿಯೊಬ್ಬ ಆರೋಪಿಗಳದ್ದು ಏನು ಪಾತ್ರ, ಯಾವ ರೀತಿ ಕೊಲೆ ನಡೀತು, ಯಾವ ಹಿನ್ನೆಲೆ, ಬ್ಯಾಕ್ಗ್ರೌಂಡ್ ಪ್ರಿಪ್ರೇಷನ್ನು ಇವೆಲ್ಲ ಹೇಳಕ್ಕೆ ಬರೋದಿಲ್ಲ. ಇದು ತನಿಖೆ ಹಿತದೃಷ್ಟಿಯಿಂದ ಸ್ವಲ್ಪ ಇದನ್ನ ನಾವು ಗೌಪ್ಯವಾಗಿ ಇಡಬೇಕಾಗುತ್ತೆ. ಬಟ್ ಇವರು ಏಳು ಜನ ಏನು ಇದ್ದಾರೆ ಅವರೆಲ್ಲರೂ ಭಾಗಿಯಾಗಿದ್ದಾರೆ ಅದರಲ್ಲಿ, ಅವರು ಕನ್ಫರ್ಮ್ ಆಗಿದೆ.
ಅಲ್ಲಲ್ಲ, ಆ ಏಳು ಜನರು ಕಾರ್ತಿಕ್ಗೆ ಪರಿಚಯಸ್ಥರು ಸರ್? ಏಳು ಜನ, ಏಳಕ್ಕೆ ಏಳು ಜನ.
ಏಳು ಜನ, ಹೌದು ಹೌದು ಹೌದು, ಎಸ್ ಎಸ್ ಪರಿಚಯ ಇದೆ.
ಓನ್ಲಿ ಪ್ರವೀಣ್ ಮಾತ್ರ ಗೊತ್ತು.
ಒಂದಲ್ಲ ಒಂದಲ್ಲ ಒಂದು ರೀತಿ if not close friend ಇಲ್ಲದೆ ಹೋದ್ರು ಕೂಡ ಅವ್ನ ಪರಿಚಯ ಇದೆ ಅವ್ರಿಗೆ. ಯಾಕಂದ್ರೆ ಎಲ್ಲರೂ ಒಂದೇ ಒಂದೇ ಏರಿಯಾದ ನಿವಾಸಿಗಳೇ.
ಪ್ರವೀಣ್ ಎಷ್ಟು ವರ್ಷದಿಂದ ಇದ್ದ ಸರ್ ಅವ್ರ ಜೊತೆಗೆ ಡ್ರೈವರ್ ಆಗಿ ಕಾರ್ತಿಕ್ ಜೊತೆಗೆ?
ಪ್ರವೀಣ್ ಒಂದು ಸುಮಾರು ಐದರಿಂದ ಆರು ವರ್ಷ ಅಂತ ಹೇಳ್ತಾರೆ, ಫೈವ್ ಟು ಸಿಕ್ಸ್ ಇಯರ್ಸ್.
ಈಗ ಈಗ ಬೇರೆ ಆಗಿದ್ದಾರೆ.
ಇವಾಗ ಬೇರೆ ಆಗಿದ್ದಾರೆ.
ಸರ್, ಈಗ ಈ ಇನ್ಸಿಡೆಂಟ್ ಹೇಗೆ ಆಗಿತ್ತು ಸರ್? ಹೇಗೆ ಘಟನೆ ಆಗಿದ್ದು ಅಂತ ಅಂದ್ರೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದ ಅಥವಾ ಹೇಗೆ ಅಂತ ಆಗಿದ್ದು ಇನ್ಸಿಡೆಂಟ್ ಇದು?
ಇನ್ಸಿಡೆಂಟ್ಗಳು ಇವರು ಬ ನಮ್ಮ ವರ್ಣ ಠಾಣಾ ಲಿಮಿಟ್ಸ್ನಲ್ಲಿ ಒಂದು ಹೋಟೆಲ್ ಇದೆ, ಆ ಹೋಟೆಲ್ ಮುಂಭಾಗದಲ್ಲಿ ಇದು ಘಟನೆ.